ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ fertilizer ನ ನಾನು ನಿಮ್ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ನೀವು ಯಾವುದೇ ಗಿಡಕ್ಕೆ ಬೇಕಾದ್ರೂ ಬಳಸ್ಕೊಬಹುದು. ತುಂಬಾನೇ ಹೂ ಕೊಡುತ್ತೆ ಈ fertilizer ನ ಬಳಸೋದ್ರಿಂದ. ನೀವು ಹಣ್ಣಿನ ಗಿಡಕ್ಕೆ ಬಳಸ್ತೀರಾ ಅಂತಾದ್ರೆ ಅದಕ್ಕೂ ಕೂಡ ಇದನ್ನ ಬಳಸ್ಬೋದು. ತುಂಬಾನೇ ಒಳ್ಳೆ ರಿಸಲ್ಟ್ ಅನ್ನ ಕೊಡುತ್ತೆ. ಇದು ಒಂದು organic ಗೊಬ್ಬರ ಆಗಿರುತ್ತೆ. ಹಾಗೆ ಇದು ಆನ್ಲೈನ್ ಅಲ್ಲಿ ಸಿಗ್ತದೆ. ಆನ್ಲೈನ್ ಅಲ್ಲಿ ಸಿಕ್ಕಿಲ್ಲ ಅಂದ್ರೆ ನಿಮ್ಗೆ ಔಷಧಿಗಳನ್ನ, ಅಂದ್ರೆ ಗಿಡಗಳಿಗೆ ಔಷಧಿಗಳನ್ನೆಲ್ಲ ತರ್ತೀವಲ್ವಾ, ಆ ಅಂಗಡಿಗಳಲ್ಲಿ ಕೂಡ ಈ fertilizer ನಿಮ್ಗೆ ಸಿಗ್ತದೆ. ನೀವು ಹೋಗಿ ವಿಚಾರಿಸಿ ನೋಡಿ, ಸಿಕ್ಕೇ ಸಿಗುತ್ತೆ. ಇಲ್ಲ ಅಂತಂದ್ರೆ ನೀವು ನರ್ಸರಿಗಳಲ್ಲಿ ಕೂಡ ಕೇಳ್ಬೋದು, ಅಲ್ಲೂ ಕೂಡ ಈ fertilizer ಸಿಗುತ್ತೆ. ನೀವು ಈಗ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಈ ವರ್ಷ ಬಿಟ್ಟಿರುವಂತಹ ಡೇರೆ ಗಿಡಗಳು. ಈ ವರ್ಷನೂ ಅಷ್ಟೇ ತುಂಬಾನೇ ಕಲರ್ ಏನೂ ಬಿಟ್ಟಿಲ್ಲ. ನಾನು ಕಲೆಕ್ಟ್ ಮಾಡಿದೀನಿ, ಅದ್ರಲ್ಲಿ ಕೆಲವೇ ಗಿಡಗಳಲ್ಲಿ ಮಾತ್ರ ಹೂಗಳು ಈಗ ಬಿಟ್ಟಿದೆ. ಇನ್ನು ತುಂಬಾ ಗಿಡಗಳಲ್ಲಿ ಮೊಗ್ಗುಗಳು ಕೂತಿದೆ. ಈ ವರ್ಷನೂ ಅಷ್ಟೇ ಜಾಸ್ತಿಯಾಗಿ ಈ ಬಿಳಿ ಹೂಗಳೇ ಬಿಟ್ಬಿಟ್ಟಿದೆ. ಬನ್ನಿ ಇವಾಗ ಮತ್ತೆ ತಡ ಮಾಡೋದ್ ಬೇಡ, ಯಾವ್ದದ್ fertilizer ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಇಲ್ಲಿ ನೋಡ್ತಾ ಇರ್ಬೋದು, ನಾನ್ ತೋರಿಸ್ತಾ ಇದೀನಿ ನಿಮಗೆ fertilizer ಅನ್ನ. fertilizer ಯಾವುದು? Humax. Humax ಹಾಗೆ ಅದಕ್ಕೆ humic acid ಅಂತ ಕೂಡ ಹೇಳ್ತಾರೆ. ನೀವು ಹೋಗ್ಬಿಟ್ಟು ವಿಚಾರಿಸ್ ನೋಡಿ, ಯಾವುದೇ ಅಂಗಡಿಗಳಲ್ಲಿ ಅಂದ್ರೆ ಔಷಧ ಅಂಗಡಿಗಳಲ್ಲಿ ಇದನ್ನ ವಿಚಾರಿಸ್ ನೋಡಿ, ಖಂಡಿತ ಸಿಗ್ಬೋದು ನಿಮಗೆ. ಅದು ಹೇಗ್ ಯೂಸ್ ಮಾಡೋದು ಅಂತ ಕೂಡ ಅದ್ರ ಹಿಂದ್ಗಡೆನಲ್ಲಿ ಬರ್ದಿರುತ್ತೆ. ಹಾಗೆ ಅದರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ಕೂಡ ಅದ್ರ ಹಿಂದ್ಗಡೆ ಬಾಕ್ಸ್ ನ ಹಿಂದ್ಗಡೆ ಭಾಗದಲ್ಲಿ ಬರ್ದಿರ್ತಾರೆ. ಇವಾಗ ತೋರಿಸ್ತಾ ಇದೀನಿ ನೋಡಿ, ಇದೇ humic acid. ಈ ರೀತಿ ಕಪ್ಪು ಬಣ್ಣದಲ್ಲಿ ಇರುತ್ತಿದು. ಇದು organic ಗೊಬ್ಬರ, ಖಂಡಿತವಾಗ್ಲೂ ಇದು ಕೆಮಿಕಲ್ ಅಂತೂ ಅಲ್ಲ. ನಮ್ ಗಿಡಗಳಿಗೆ ತುಂಬಾನೇ ಬೆಸ್ಟ್ ಆಗಿರುವಂತಹ ಒಂದು ಗೊಬ್ಬರ ಅಂತಾನೆ ಹೇಳ್ಬೋದು. ನಾನು ಇವತ್ತು ಈ humic acid ನ ನನ್ನ ಡೇರೆ ಗಿಡಗಳಿಗೆ ಬಳಸ್ಕೊಳ್ತಾ ಇದ್ದೀನಿ. ನೀವು ಡೇರೆ ಅಲ್ಲದೆ ಬೇರೆ ಯಾವುದೇ ಗಿಡಕ್ಕೆ ಬೇಕಾದ್ರೂ ಹಾಕ್ಬೋದು. ಅಂದ್ರೆ ಹೂ ಬಿಡುವಂತದ್ದು, ಅಂದ್ರೆ ಡೇರೆ ಹೂವು ಅಥವಾ ದಾಸವಾಳ ಹೂವು, ಗುಲಾಬಿ ಹೂವು, ಬೇರೆ ಬೇರೆ ನೀರ್ಸೊನೆ ಗಿಡಗಳು, ಸೇವಂತಿಗೆ ಗಿಡಗಳು, ಹೀಗೆ ಬೇರೆ ಯಾವ್ದಕ್ ಬೇಕಾದ್ರೂ ಇದನ್ನ ಬಳಸ್ಕೊಬೋದು. ನಾವು ಯಾವುದೇ ಗೊಬ್ಬರನ ಕೊಡೋ ಹಾಗಿದ್ರು ಗಿಡಗಳ ಬುಡದಲ್ಲೇ ಕೊಡ್ಬಾರ್ದು, ಸ್ವಲ್ಪನೇ ಸ್ವಲ್ಪ ದೂರದಲ್ಲಿ ಕೊಡ್ಬೇಕಾಗತ್ತೆ. ನಾವು ಪಾಟಿನ ಎಡ್ಜಿಗೆ ಕೊಟ್ರೆ ಆಗ್ತದೆ, ಇಲ್ಲ ಗಿಡದಿಂದ ಸ್ವಲ್ಪ ದೂರದಲ್ಲಿ ಇದನ್ನ ಸ್ಪ್ರೆಡ್ ಮಾಡ್ಬೇಕು. ಅಗ್ದಿ ಅದ್ರ ಹತ್ರ ಹೋಗ್ಬಿಟ್ಟು ಅದನ್ನ ಸ್ಪ್ರೆಡ್ ಮಾಡ್ಬಾರ್ದು. ಗಿಡದ ಬುಡದಲ್ಲೇ ಇದನ್ನ ಹಾಕ್ಬಿಟ್ರೆ ಏನಾಗತ್ತೆ ಅಂದ್ರೆ ಗಿಡ ಎಲ್ಲ ಸುಟ್ಟೋಗುವಂತ ಚಾನ್ಸಸ್ ಇರುತ್ತೆ. organic ಆದ್ರೂ ಕೆಲವೊಮ್ಮೆ ಗಿಡದ ಬುಡಕ್ಕೆ ಹಾಕ್ಬಿಟ್ರೆ ಅದು ಸ್ವಲ್ಪ ಘಾಟ್ ಇರೋದ್ರಿಂದ ಅದು ಸ್ವಲ್ಪ ಡ್ಯಾಮೇಜ್ ಆಗೋ ಚಾನ್ಸಸ್ ಕೂಡ ಇರ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ದೂರದಲ್ಲಿ ಹಾಕ್ರಿ ಇದನ್ನ. ಈ humic acid ಅನ್ನೋದು ಯಾವ್ದ್ರಿಂದ ತಯಾರಾಗುತ್ತೆ ಅಂದ್ರೆ ಪ್ರಾಣಿ ತ್ಯಾಜ್ಯ, ಸಸ್ಯ ತ್ಯಾಜ್ಯ ಹಾಗೆ ಕಲ್ಲಿದ್ಲು ಮೂರನ್ನು ಮಿಕ್ಸ್ ಮಾಡ್ಬಿಟ್ಟು ಈ humic acid ನ ಮಾಡಿರ್ತಾರೆ. ಇದರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ನಮ್ ಗಿಡಗಳಿಗೆ ಅಂತ ನೋಡ್ತಾ ಹೋಗೋಣ. ಇದನ್ನ ನಾವು ನಮ್ ಗಿಡಗಳಿಗೆ ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಅನ್ನೋದು ಹೆಚ್ಚಾಗುತ್ತೆ. ಜೊತೆಗೆ ನಾವು ಗಿಡಗಳಿಗೆ ಯಾವುದೇ ರೀತಿಯಾದಂತ ಗೊಬ್ಬರನ ಕೊಟ್ಟಾಗ ಅದು ಸರಿಯಾಗಿ ಹೀರ್ಕೊಳ್ಳೋದಿಕ್ಕೆ ಇದು ಸಹಾಯ ಮಾಡುತ್ತೆ.
ಜೊತೆಗೆ ಬೇರುಗಳ ಬೆಳವಣಿಗೆ ಅನ್ನೋದು ತುಂಬಾನೇ ಚೆನ್ನಾಗಾಗುತ್ತೆ. ತುಂಬಾ ಬಲಿಷ್ಠವಾಗಿರುವಂತ ಕಾಂಡ ಕೂಡ ಬೆಳೆಯುತ್ತೆ, ಗಿಡ ತುಂಬಾ ಬುಷಿಯಾಗಿ ಬರುತ್ತೆ. ಏನ್ ಇವಳು ಎಲ್ಲಾ organic ಗೊಬ್ಬರದಲ್ಲೂ ಇದೇ ರೀತಿ ಹೇಳ್ತಾಳೆ ಅಂತ ಅನ್ಕೊಬೋದು. ನಾವು ಯಾವುದೇ ರೀತಿಯ organic ಗೊಬ್ಬರನ ಕೊಟ್ಟರು ಕೂಡ ಇದೇ ರೀತಿಯಾದಂತಹ ಕೆಲಸ ಎಲ್ಲಾ ಗೊಬ್ಬರಗಳು ಮಾಡುತ್ತೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ನಮ್ ಗಿಡಗಳಿಗೆ ನಾವು ಎಷ್ಟು organic ಗೊಬ್ಬರಗಳನ್ನು ಬಳಸ್ತೀವೋ ಅಷ್ಟು ಒಳ್ಳೇದಂತಾನೆ ಹೇಳ್ತೀನಿ. ನಾನು ಹೇಳೋದೇನಂದ್ರೆ, ನೀವು ಲೈಫ್ ಟೈಮ್ ಬರುವಂತಹ ಗಿಡಗಳು ಅಂದ್ರೆ ತುಂಬಾ ಅಂದ್ರೆ ಲೈಫ್ ಜಾಸ್ತಿ ಇರ್ತದ ನೋಡಿ. ಇವಾಗ ದಾಸವಾಳ ಗಿಡ ಆಗ್ಲಿ, ಗುಲಾಬಿ ಗಿಡಗಳೆಲ್ಲ ಆಗಿರುತ್ತಲ್ವಾ, ಅಂತ ಗಿಡಗಳಿಗೆ ನೀವು ಆದಷ್ಟು ನೀವು organic ಗೊಬ್ಬರನ ಬಳಸೋದು ಒಳ್ಳೇದು. ನಾವು ಕೆಮಿಕಲ್ fertilizer ನ ಕೂಡ ಬಳಸ್ಬೋದು, ಆದ್ರೆ ಅದನ್ನೇ ನಾವು ಅಭ್ಯಾಸ ಮಾಡ್ಕೊಂಡ್ಬಿಡ್ಬಾರ್ದು. ನಾವು ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ನಮ್ಮ ಗಿಡಗಳ ಲೈಫ್ ಅನ್ನೋದು ತುಂಬಾನೇ ಕಮ್ಮಿ ಆಗೋಗುತ್ತೆ. ಸೀಸನಲ್ ಫ್ಲವರ್ಸ್ ಬಿಡುತ್ತಲ್ವಾ, ಅಂದ್ರೆ ಇವಾಗ ಡೇರೆ, ಸೇವಂತಿಗೆ ಈ ರೀತಿಯಾದಂತಹ ಗಿಡಗಳಿಗಾದ್ರೆ ನಾವು ಕೆಮಿಕಲ್ fertilizer ನ ಯಾವಾಗಾದ್ರೂ ಒಮ್ಮೊಮ್ಮೆ ಇದನ್ನ ಕೊಡ್ಬೋದು, ಆದ್ರೆ ಅದನ್ನೇ ಅಭ್ಯಾಸ ಮಾಡ್ಕೊಬಾರ್ದು. ಕೆಮಿಕಲ್ ಕೊಟ್ಟರು ಕೂಡ ನಾವು ಅದ್ರ ಜೊತೆಗೆ organic ಕೊಡೋದು ತುಂಬಾನೇ ಒಳ್ಳೇದು. ನಾವು organic ಗೊಬ್ಬರನ ಕೊಡೋದ್ರಿಂದ ಅದು ಒಳ್ಳೆ ಬೇರಿನ ಬೆಳವಣಿಗೆ, ಒಳ್ಳೆ ಕಾಂಡದ ಬೆಳವಣಿಗೆ, ಹಾಗೆ ಮಣ್ಣಿನ ಫಲವತ್ತತೆ ಹೆಚ್ಚುತ್ತೆ, ನೀರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಮಣ್ಣಿನ ಫಲವತ್ತತೆ ಅನ್ನೋದು ಕೂಡ ಇದು ಹೆಚ್ಚು ಮಾಡುತ್ತೆ, ಮಣ್ಣನ್ನ ಸಡಿಲ ಮಾಡ್ಕೊಡುತ್ತೆ. ಹೆಚ್ಚಾಗಿ ಹೇಳ್ಬೇಕಂದ್ರೆ ಮಣ್ಣನ್ನ ಸಡಿಲವಾಗಿ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು, ಹಾಗೆ ತುಂಬಾನೇ ಮುಖ್ಯವಾಗಿರುತ್ತೆ. ನಮ್ ಗಿಡಗಳಿಗೆ ಯಾವಾಗ್ಲೂ ಮಣ್ಣು ಅನ್ನೋದು ಟೈಟ್ ಆಗ್ಬಾರ್ದು, ಸ್ವಲ್ಪ ಸಡಿಲವಾಗಿರೋದ್ರಿಂದ ಸೂಕ್ಷ್ಮಾಣು ಜೀವಿಗಳೆಲ್ಲ ಹೆಚ್ಚಾಗಿ ಉತ್ಪತ್ತಿ ಆಗ್ತಾ ಇರುತ್ತೆ. ತುಂಬಾನೇ ಟೈಟ್ ಆಗ್ತಾ ಹೋದ್ರೆ, ಅಂದ್ರೆ ಬಿಗಿ ಮಣ್ಣು ಆಗ್ತಾ ಹೋದ್ರೆ ಸೂಕ್ಷ್ಮಾಣು ಜೀವಿಗಳೆಲ್ಲ ಸತ್ತೋಗೋದಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನಾವು ಆದಷ್ಟು ಉದ್ರುದ್ರಾಗಿ ಅಂದ್ರೆ ತುಂಬಾನೇ ಸಡಿಲವಾದಂತ ಮಣ್ಣುಗಳು ಇರುವಂತೆ ನಾವು ಗಿಡಗಳಿಗೆ ನೋಡ್ಕೊಬೇಕು. ಆದ್ರಿಂದ ನಾವು ಈ ರೀತಿಯಾದಂತ organic fertilizer ನಗಳನ್ನೆಲ್ಲ ನಾವು ಒಂದ್ 15 ದಿನಕ್ಕೊಂದ್ಸಲನಾದ್ರೂ ನಾವು ಇದನ್ನ ಕೊಡ್ಬೇಕು. ಇದು ಒಂದನೇ ಕೊಡಿ ಅಂತ ನಾನು ಹೇಳೋದಿಲ್ಲ, ಬೇರೆ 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 ಆದಂತ fertilizer ಗಳು ಇದೆ. ನಾನೇ ನನ್ನ ಚಾನೆಲ್ ನಲ್ಲಿ ಕೆಲವೊಂದಿಷ್ಟು fertilizer ನ ತೋರಿಸಿದೀನಿ, ಹಾಗೆ ಮುಂದೆ ಕೂಡ ನಾನು ಒಂದೊಂದೇ fertilizer ನ ಕೂಡ ನಿಮ್ ಜೊತೆಗೆ ಶೇರ್ ಮಾಡ್ತಾ ಹೋಗ್ತೀನಿ. ನಮ್ ಗಿಡ ತುಂಬಾ ಆರೋಗ್ಯವಾಗಿರ್ಬೇಕು, ತುಂಬಾ ಚೆನ್ನಾಗಿ ಬೆಳಿಬೇಕು, ತುಂಬಾ ಹೂ ಕೊಡ್ಬೇಕು ಅಂದ್ರೆ ಆದಷ್ಟು organic ಅನ್ನ ಬಳಸ್ಬೇಕು. ನೋಡಿದ್ರಲ್ಲ, ಇವತ್ತಿನ ಕೆಲವೊಂದಿಷ್ಟು ಮಾಹಿತಿಗಳು ನಿಮ್ಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದೀನಿ. ನಿಮ್ಗೂ ಎಲ್ಲಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಹೆಚ್ಚಾಗಿ ಲೈಕ್ ಮಾಡಿ, ಹಾಗೆ ತುಂಬಾ ಚೆನ್ನಾಗಿ ಇದನ್ನ ಶೇರ್ ಮಾಡಿ, ನಿಮ್ ಜೊತೆಗೆ ಬೇರೆಯವ್ರಿಗೆ ಕೂಡ ಇದು ತಿಳಿತದೆ. ಹಾಗೆ ಇದುವರೆಗೂ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನಾನು ಇದೇ ರೀತಿಯಾದಂತ ವಿಡಿಯೋಸ್ನ ಹಾಕ್ತಾ ಇರ್ತೀನಿ, ನೀವು ಕೂಡ ನೋಡ್ತಾ ಇರ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.